Hello everyone, welcome back to my channel. Oh sorry, ನನ್ನ ಚಾನಲ್ ಅಲ್ಲ, ನನ್ನ ಅಮ್ಮಂದು. ನನಗೆ ಇವತ್ತಿಂದ ರಜೆ ಶುರು, ತುಂಬ ಖುಷಿ ಆಗ್ತಿದೆ. ಆದರೆ ರಜೆಯಲ್ಲಿ ಏನು ಮಾಡಬೇಕು, ಅಮ್ಮ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಏನೋ ಗೊತ್ತಿಲ್ಲ. ಗೊತ್ತಿದ್ದರೆ ಏನೋ ಫನ್ ಇಲ್ಲ, ಗೊತ್ತಿರಲಿಲ್ಲ ಆದರೆ ಫನ್, ಮಜಾ ಮಜಾ ಅಂದರೆ ಮಜಾ ಆಗುತ್ತೆ. ಅಮ್ಮ ಕಿಚನಲ್ಲಿದ್ದಾರೆ. ಸೊ ಅಮ್ಮ ಕಿಚನಲ್ಲಿದ್ದಾರಲ್ಲ, ಹಾಗಾಗಿ ನಾನು ವೀಡಿಯೋ ಶೂಟ್ ಮಾಡ್ತಿದ್ದೇನೆ. ಇಲ್ಲಾಂದರೆ ಯಾವಾಗ ಕೂಡ ಅಮ್ಮನೇ ವೀಡಿಯೋ ಶೂಟ್ ಮಾಡ್ತಾರೆ.
ಸೊ ಈಗ ನಾನು ಮಾಡ್ತಿದ್ದೇನೆ, ಅವರು ಏನೋ ಕೆಲಸ ಮಾಡ್ತಿದ್ದಾರೆ. ಸೊ ನಾನು ಹೇಳಿದೆ, ಅಮ್ಮ ನಾನು ಶೂಟ್ ಮಾಡಬೇಕಾ? ಅವ್ರು ಕೂಡ ಹೇಳಿದರು, ನೀನು ಶೂಟ್ ಮಾಡು, ನನಗೆ ಒಂದು ಸ್ವಲ್ಪ ಕೆಲಸ ಉಂಟಂತ ಹೇಳಿ ಹೋದರು. ನಾನು ನನ್ನ ಬೆಕ್ಕುಗಳನ್ನು ತೋರಿಸ್ತೇನೆ, ಏನು ಆಟಾಡ್ತಿದ್ದಾರೆ ಅಂತ ನೋಡಿ. ಏನೋ ಮಾಡ್ತಿದ್ದಾರೆ. ಇದು ನಮ್ಮ ಫ್ಲಫಿ, ಆಚೆ ಇರೋದು ನಮ್ಮ ಸಕುರ, ಅಲ್ಲಿ ದೂರದಲ್ಲಿರೋದು ನಮ್ಮ ಹಕ್ಕು. ಬಾಯ್ ಬಾಯ್, ತುಂಬ ಮಾತಾಡಿದೆ. I hope ನಿಮಗೆ ಇಷ್ಟ ಆಗ್ಬೋದು ನಾನು ಏನು ಮಾತಾಡಿದೆ ಅಂತ.
ಆಜಿ.
ಯಾವ ಮಾಡ್ತೀನಿ.
Far away, as north as we can go, stood a very old and very enchanted forest. Your grandfather was lost.
Hi, hello everyone, good evening. ಸಂಜೆ ಆಗ್ತಾ ಇದೆ ಆ್ಯಂಡ್ ನಾನು ಮತ್ತು ನಿಶಾ ಹೊರಡಿದ್ದೇವೆ ಇವಾಗ ಹೊರಗಡೆ ಹೋಗೋದಕ್ಕೆ. ನಿಶಾಳಿಗೆ ಐಸ್ ಕ್ರೀಮ್ ಬೇಕಂತೆ ತಿನ್ನೋದಕ್ಕೆ. ಹಾಗೆ ಇವಾಗ ಹೋಗ್ತಾ ಇದ್ದೀವಿ. ಬೆಳಗ್ಗೆಯಿಂದ ಏನೂ ವೀಡಿಯೋ ಶೂಟ್ ಅಷ್ಟೊಂದು ಮಾಡಿಲ್ಲ, ಬರೀ ನಿಶಾನೇ ಮಾಡಿರೋದು, ಸ್ವಲ್ಪ ಸ್ವಲ್ಪ ಮಾಡಿದಾಳೆ ಅಂತ ಅನಿಸುತ್ತೆ. ಸೊ ಬನ್ನಿ ಹೋಗೋಣ. ನಿಶಾಳಿಗೆ ತುಂಬ ಆಸೆ ಆಗ್ತದಂತೆ ಐಸ್ ಕ್ರೀಮ್ ತಿನ್ನೋದಕ್ಕೆ. ನೋಡಿ ಇಲ್ಲಿದ್ದಾಳೆ, ನೋಡಿ.
ಸಾರಿ.
<laughs> ಇಲ್ಲಿದ್ದಾಳೆ. ಹಾಗೆ ಇವಾಗ ನಾವು ರೆಡಿಯಾಗಿದ್ದೀವಿ, ಬನ್ನಿ ಹೋಗೋಣ. ಹಾಗೆ ಸ್ವಲ್ಪ ಹೊರಗಡೆ ನನಗೆ ಸ್ವಲ್ಪ ಕೆಲಸ ಇದೆ, ಅದನ್ನು ಮಾಡಿ ನಿಶಾಳಿಗೆ ಐಸ್ ಕ್ರೀಮ್, ಹಾಗೆ ನಾನು ಕೂಡ ಐಸ್ ಕ್ರೀಮ್ ತಿಂತೇನೆ. ಸೊ ಬನ್ನಿ ಹೋಗೋಣ. ತೋಜಿನೆಟ್ ರೈಂಬೋ. ನಾವು ಬೆಳಿಗ್ಗೆ ಹೋಗಬೇಕಾದ್ರೆ ಹಾಕ್ಕೊಂಡು ಹೋದ್ವಿ ನೋಡಿ ಬಟ್ಟೆ, ಅದನ್ನು ಇವಾಗ ಹಾಕ್ಕೊಂಡು ಹೋಗ್ತಾ ಇದ್ವಿ. ಒಂದೇ ಸಲ ಯೂಸ್ ಮಾಡಿದ್ದು. ಹಾಗೆ ನಾನು ನಿಮಗೆ ರೈನ್ಬೋ ತೋರಿಸಿದೆ ಅಲ್ವಾ? ಸೊ ನೋಡಿ ಇಲ್ದಾಳೆ ನಿಶಕ್ಕ.